ಒಂದು ಕೋಟಿ ರೂಪಾಯಿ ತಂದ ಕೊಟ್ಟು ಕಾರ್ ನಿಂದ್ರಿಸಿ ಹೋದ್ರು ಯಾರು ನೋಡಾಕ್ ಬರಂಗಿಲ್ಲ. ಅದ ಒಂದ್ ಚಲೋ ಹೋರಿ ಕಟ್ಟಿರ ನೂರಾರು ಮಂದಿ ಬಂದ ನೋಡಿ ಪ್ರೇಮ ಪ್ರೀತಿ ಕೊಡ್ತಾರ. ಅದಕ್ಕ ಈ ಇಲ್ಲಿ ಸೇರಿದಂತ ಯುವಕರ
ನಿನ್ನೆ ನೀಡಬೇಕು.
ರೈತ ರೈತನ ಮನೆಯೊಳಗೆ ಎತ್ತಿಲ್ಲ ಈಗ ಅಂತ ಈ ಸ್ಪರ್ಧೆ ಮಾಡಿದಾಗ ಇವತ್ತು ಒಂದೇ ಎಕರೆ ಹೊಲ ಇದ್ದಾವ ಎರಡು ಎತ್ತಿನ ಕಟ್ಟಿದ. ಯಾಕಂತಂದ್ರೆ ನಾನು ಮೇಯಿಸ್ಬೇಕು, ನನ್ನ ಈ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಒಂದು ವಿಚಾರಕ್ಕೆ ಇವತ್ತು ಎರಡು ಎಕರೆ ಕಟ್ಟಿದಾರೆ. ನಾವು ಪ್ರಶ್ನೆ ಪ್ರಶ್ನೆ ನಾವು ಇದನ್ನ ಐವತ್ತು ಸಾವಿರ, ನಲ್ವತ್ತು ಸಾವಿರ, ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಇವತ್ತು ಐದು ಬಹುಮಾನನ ನಾವು ಇವತ್ತು ಬೈರಿದೇವ್ರ ಕೊಪ್ಪದ ವತಿಯಿಂದ ಕೊಡ್ಲಿಕ್ಕೆ ನಾವು ವಿಚಾರ ಮಾಡಿದ್ವಿ. ಇದ್ರೊಳಗೆ ಯಾವ್ದು ರಾಜಕೀಯ ಇಲ್ಲ, ಭೇದ ಭಾವ ಇಲ್ಲದೆ ಬೈರಿದೇವ್ರ ಕೊಪ್ಪ ಜನ ಎಲ್ಲರೂ ಇವತ್ತು ಹಿರಿಯರು ಕೂಡ್ಕೊಂಡು ಒಟ್ಟಾಗಿ ಮಾಡಿದಂತ ಸ್ಪರ್ಧೆ ಯಾವ್ದಪ್ಪ ಅಂತಂದ್ರೆ ಬೈರಿದೇವ್ರ ಕೊಪ್ಪದ ಒಂದು ಎತ್ತಿನ ಸ್ಪರ್ಧೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ ಮಾತು ಈ ಸಂದರ್ಭ ಹೇಳ್ತಾರೆ. ಹತ್ತೊಂಬತ್ತು ಹಳ್ಳಿಗಳಿಂದ ಇವತ್ತ ಹಳೆ ಹುಬ್ಬಳ್ಳಿ, ಉಣಕಲ್ಲು, ಬೈರಿದೇವ್ರ ಕೊಪ್ಪ ಮತ್ತು ರೇವಡಾಳ, ತಾರ್ಯಾಳ ಈ ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳ ಎತ್ತುಗಳು ಇವತ್ತು ಸ್ಪರ್ಧೆಗೆ ಬಂದಿದ್ವು.
ಹಾಗೂ ಕಾರ್ಪೊರೇಟರ್ ಮಗ ನಂದೀಶ್ ಗುಂಡೂರವರು ಮಾತಾಡಿ, ಮನೆಯಲ್ಲಿ ಒಂದು ಕೋಟಿ ಹಣ ಇಡೋದಕ್ಕಿಂತ ಮನೆ ಮುಂದೆ ಒಂದು ಚಕಡಿ ಇಡಬೇಕು, ಅದು ಲೇಸು ಅಂತ ಹೇಳಿದರು.
ಇವತ್ತ ರೊಕ್ಕ ರೂಪಾಯಿ ಕೊಟ್ರ ಯಾರು ಕೊಡಲಂತದ ಒಂದ್ ಚಕಡಿ ಹೂಡಿರ ಎತ್ತಿನ ಪ್ರೇಮಕ್ಕ ಸಾವಿರಾರು ಮಂದಿ ಕೂಡೈತಿ. ಇದ್ ನೋಡಿ ನೀವೇ ಹೇಳ್ಬೇಕು. ಇದ ಫಸ್ಟ್ ಟೈಮ್ ರೀ ಬೈರಿದೇವ್ರ ಕೊಪ್ಪದೊಳಗ ಎಲ್ಲಾ ಯುವಕರು, ಎಲ್ಲಾ ಬೈರಿದೇವ್ರ ಕೊಪ್ಪ ಯುವಕರು, ಹುಡುಗರು ಮತ್ತ ಗುರು ಹಿರಿಯರ ಸಹಕಾರಲಿಂತ್ರ ಭಾಳ ಯಶಸ್ವಿಯಾಗಿ ಆಯ್ತು ಅಂತ ಹೇಳಿಕ್ ಇಷ್ಟಪಡ್ತೀನಿ. ಮೂವತ್ತೈದು ಕಿಲೋಮೀಟರ್ ಆಕೈತ್ರಿ ಮರಬದ್ಲಿಂತ್ರ ಬೈರಿದೇವ್ರ ಕೊಪ್ಪದ ಮಠ. ಇವತ್ತ ಒಂದ್ ಕೋಟಿ ರೂಪಾಯಿ ತಂದ ಕೊಟ್ಟು ಕಾರ್ ನಿಂದ್ರಿಸಿ ಹೋದ್ರು ಯಾರು ನೋಡಾಕ್ ಬರಂಗಿಲ್ಲ. ಅದ ಒಂದ್ ಚಲೋ ಹೋರಿ ಕಟ್ಟಿರ ನೂರಾರು ಮಂದಿ ಬಂದ ನೋಡಿ ಪ್ರೇಮ ಪ್ರೀತಿ ಕೊಡ್ತಾರ. ಅದಕ್ಕ ಈ ಇಲ್ಲಿ ಸೇರಿದಂತ ಯುವಕರ ಸಾಕ್ಷಿ ಅಂತ ಹೇಳಕ್ ಇಷ್ಟ.